ಭೀಮನ ಅಮಾವಾಸ್ಯೆ ಅಂಗವಾಗಿ ಕಾಟ ಉಪ್ಪಾರಹಳ್ಳಿ ಹಾಗೂ ಆಲಪ್ಪನಹಳ್ಳಿ ಮಧ್ಯದಲ್ಲಿ ಬರುವಂಥ ಕಾಟೇರಮ್ಮನ ದೇವಸ್ಥಾನದಲ್ಲಿ ವಿಶೇಷವಾಗಿರುವಂಥ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿರುವಂಥದ್ದು. ಏನು ಈ ಒಂದು ವಿಶೇಷ ಕಾರ್ಯಕ್ರಮ ಅನ್ನೋದಾದರೆ, ಸೊ ಗರ್ಭಗುಡಿಗೆ ಭಕ್ತರನ್ನ ಒಂದು ಪ್ರವೇಶ ಮಾಡುವಂಥದ್ದು, ಗರ್ಭಗುಡಿಯಲ್ಲಿರುವಂಥ ದೇವರಿಗೆ ಒಂದು ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಒಂದು ಸಕಲ ಸಿದ್ಧತೆಗಳನ್ನು ಒಂದು ಆ ದೇವಸ್ಥಾನದ ಆಡಳಿತ ಮಂಡಳಿ ಮಾಡ್ಕೊಂಡಿರುವಂಥದ್ದು. ಈ ಒಂದು ಆಡಳಿತ ಮಂಡಳಿ ತೆಗೆದುಕೊಂಡಿರುವಂಥ ನಿರ್ಧಾರಕ್ಕೆ ಲಕ್ಷಾಂತರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇರುವಂಥದ್ದು. ಬೆಳ್ಳಂಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆಯಿಂದ ಸಹಿತ ಸಾವಿರಾರು ಸಂಖ್ಯೆಯಲ್ಲಿ ದಂಡು ಭಕ್ತರ ದಂಡು ಈ ಒಂದು ದೇವಸ್ಥಾನಕ್ಕೆ ಹರಿದು ಬಂದಿರುವಂಥದ್ದು. ಏನು ಈ ಒಂದು ಭಕ್ತರ ದಂಡು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರೋ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನದ ಒಂದು ಪ್ರಮುಖ ಆಕರ್ಷಣೀಯವಾಗಿರುವಂಥದ್ದು. ಇನ್ನು ಈ ಒಂದು ವಿಚಾರವಾಗಿ ಮಾತಾಡಲಿಕ್ಕೆ ಸ್ವತಃ ಧರ್ಮದರ್ಶಿಗಳಾದಂಥ ಧನಂಜಯವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ಒಂದು ದೇವಸ್ಥಾನದ ವಿಚಾರವಾಗಿ ಏನೆಲ್ಲ ಹೇಳ್ತಾರೆ ಅಂತ ಕೇಳೋಣ. ಸರ್, ಮೊದಲನೇದಾಗಿ ನಮಸ್ಕಾರ. ಏನು ಒಂದು ಭೀಮನ ಅಮಾವಾಸ್ಯೆ ಅಂಗವಾಗಿ ಒಂದು ವಿಶೇಷವಾಗಿರುವಂಥ ಪಾದಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ಏನು ಹೇಳ್ತೀರಿ ಸರ್?
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಮ್ಮನವರಿಗೆ ಪಾದ ಮುಟ್ಟಿ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಾರಿನೂ ಸಹ ಸುಮಾರು ಈಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಬಂದು ಮುಟ್ ಪಾದ ಮುಟ್ಟಿ ದರ್ಶನ ಮಾಡಿಕೊಂಡು ಹೋಗಿದ್ದಾರೆ. ಇನ್ನೂ ಒಂದು ಒಂದೂವರೆ ಲಕ್ಷ ಜನ ಬರ್ಬೋದು ಅಂತ ನಮ್ಮ ನಿರೀಕ್ಷೆಯಲ್ಲಿದೆ. ಯಾವ ಭಕ್ತಾದಿಗಳು ಬಂದಂಥ ಅವರಿಗೆ ಯಾವುದೇ ವ್ಯವಸ್ಥೆ ಅಂದರೆ ನೀರಿನ ವ್ಯವಸ್ಥೆ ಆಗಲಿ, ಅವರಿಗೆ ಪಾರ್ಕಿಂಗ್ ಜಾಗದ ವ್ಯವಸ್ಥೆ ಆಗಲಿ ಮತ್ತು ಆ ಬಿ- ಊಟದ ವ್ಯವಸ್ಥೆ ಆಗಲಿ ಎಲ್ಲ ನಾವು the trust ವತಿಯಿಂದ ಮಾಡಿದ್ದೀರಿ. ಈ ವರ್ಷ ಪ್ರತಿ ಊಟನೂ ಸಹ ನಡೀತಾ ಇದೆ. ಈ ಪ- ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ಮಾಡಿಕೊಟ್ಟಿದ್ದೀವಿ ನಾವು. ಈ ಸಾರಿ ಬಂದಂಥ ಭಕ್ತಾದಿಗಳಿಗೆ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಿಕಲ್ಪಿಸಿ ಕೊಟ್ಟುತ್ತಾ ಇದ್ದೀರಿ.
ಇದು ಧನಂಜಯ ಅವರ ಮಾತಾಗಿರುವಂಥದ್ದು. ಒಟ್ಟಾರೆಯಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಈ ಒಂದು ದೇವಸ್ಥಾನಕ್ಕಿಂದು ಭೇಟಿ ನೀಡ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಆಶ್ಚರ್ಯಕ್ಕೆ ಸಾಕ್ಷಿಯಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಉ- ಉತ್ತಮವಾಗಿರುವಂಥ ಸೇವೆ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಮಾಡಲಿ ಅನ್ನುವಂಥದ್ದು ನಮ್ಮ ಆಶಯ. ಹೊಸಕೋಟೆಯಿಂದ ರಾಮು, Ashwaveega News, ಹೊಸಕೋಟೆ.